ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಮಳೆಯ ಒಂದು ವಿಶೇಷ ವ್ಯತ್ಯಾಸಗಳನ್ನು ತೋ ನೋಡೋಣ ಬರ್ರಿ. ನೋಡ್ರಿ, ಇಲ್ಲಿ ಮಳೆ ಯಾವ ಥರ ಅವಾಂತರ ಮಾಡ್ತತಲ್ಲ, ಎಷ್ಟೊಂದು ಧಕ್ಕೆ ಹಾನಿ ಮಾಡ್ತಿರ್ತೈತಿ. ಆದ್ರೆ ಮಳೆ ಕೆಲವೊಂದು ಕಡೆ ಆಗಿ ಕೆಲವೊಂದು ಕಡೆ ಅಕ್ಕಿರಂಗಿಲ್ಲ. ಇಲ್ಲೇ ಆಗೈತಿ, ಅಲ್ಲೇ ಆಗಿರಂಗಿಲ್ಲ, ಅಲ್ಲೇ ಆದಾಗ ಕೆಲವೊಮ್ಮೆ ಇಲ್ಲಿ ಆಗಿರಂಗಿಲ್ಲ. ನಿಮ್ಮ ಊರಾಗ ಮಳೆ ಆಗೈತಿ, ನಮ್ಮ ಊರಾಗ ಆಗಿಲ್ಲ ಅಂತಿರ್ತಾರೆ. ಇಂಥವೆಲ್ಲ ಕೇಳಿರ್ತೀರಿ. ಆದ್ರೆ ಮಳೆಯ ಬೌಡ್ರ್ ಅಂದ್ರೆ ಮಳೆ ಇಲ್ಲಿಗಾಗಿ ಮುಂದಲ್ದ ಮುಂದಲ ಒಂದಷ್ಟು ಸಮೀಪ ಹೋದ್ರೆ ಅಲ್ಲಿ ಮಳೆ ಇರಂಗಿಲ್ಲ. ಅಂಥ ಒಂದು ಮಳೆಯ ಕೊನೆಯನ್ನು ನಾ ಇವತ್ತು ನೋ ನೋಡಾಕತ್ತೀನಿ ನೋಡ್ರಿ. ನೋಡ್ರಿ, ಇಲ್ಲಿ ನನ್ನ ಎದುರುಗಡೆ ಎಷ್ಟು ಜೋರು ಮಳೆ ಕಾಣಿಸ್ತೈತಿ ನಿಮಗೆ ನೋಡ್ರಿ. ಇಲ್ಲಿ ಇಲ್ಲೆಲ್ಲ ಯಾವ ಥರ ಮಾಡೈತಿ ನೋಡ್ರಿ, ಮೋಡ ನೋಡ್ರಿ. ಈಗ ಈ ಕಡೆಯಿಂದ ಮಳೆ ಎಷ್ಟು ಸಣ್ಣ ಸಣ್ಣಾಗೈತಿ ನೋಡ್ರಿ. ಈಗ ರೋಡ್ ಪೂರ್ಣ ತೋದೇ ಇಲ್ಲ ನೋಡ್ರಿ. ಅದ ಈಗ ಈ ಸ್ವಲ್ಪ ಈ ತತ್ತ ಬಂದ್ರೆ ನೋಡ್ರಿ, ಇಲ್ಲಿ ನೀರು ಯಾವ ಥರ ನೋಡ್ರಿ. ಈಗ ಮಳೆ ಹನಿಗಳು ಡ್ರಾಪ್ ಬೀಳೋದು ನೋಡಾಕತ್ತೀರಿ, ಹನಿ ಯಾವ ಥರ ಐತಿ ಇಲ್ಲಿ. ಈಗ ಈ ಕಡೆ ಪೂರ್ಣ ನೋಡ್ರಿ, ರೋಡ್ ಪೂರ್ತಿ ಒಣಗೈತಿ ನೋಡ್ರಿ. ಇಲ್ಲಿ ಒಣಗಿದ ರೋಡ್ ಸಹ ಕಾಣ್ತತಿ. ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ನೀರು ಹರಿಯಾಕತೈತಿ. ಇದಕ್ಕಿಂತ ಇನ್ನೂ ಅಷ್ಟು ಮುಂದೆ ಹೋದ್ರ ಎಷ್ಟು ಮಳೆ ಜೋರೈತಿ ನೋಡ್ರಿ. ನೋಡ್ರಿ, ಇಲ್ಲಿ ಮಳೆ ಇಲ್ಲ. ಈಗ ಇಲ್ಲಿಂದ ಮಳೆ ಸ್ಟಾರ್ಟ್ ನೋಡ್ರಿ. ಇವರಿಗೂ ಕೂಡ ಮಳೆಯ ಕೊನೆಯ ಒಂದು ಇದು ಅದು. ಆ ಕಡೆ ಮಳೆ ಇತ್ತು, ಅಲ್ಲಿ ಬಿಟ್ಕೊಂಡು ಈ ಕಡೆ ಈ ಕಡೆ ಬಂದ್ರು ನೋಡ್ರಿ ಇವರು. ಇಲ್ಲಿ ಒಬ್ಬರು ರೈತರು ಹೊಲವ್ರು ಕೆಲಸ ಮಾಡೋರು ನೋಡ್ರಿ. ಆ ಕಡೆ ಎಲ್ಲ ಕಡೆ ಸುತ್ತು ಕಡೆ ನೋಡಿದ್ರು ಮಳೆ ನೋಡ್ರಿ ಯಾವ ಥರ ಐತಿ. ಇದ ಈ ನಾವು ನಿಂತ ಎದುರಿನ ಹೊಲ್ದಾಗ ಮಳೆ ಇಲ್ಲ. ಇಲ್ಲಿ ಮಳೆ ಇಲ್ಲಾರ್ಕ ನೋಡ್ರಿ ಗುಬ್ಬಿನೂ ಹೆಂಗೆ ವೈರ್ ಮ್ಯಾಗ ಕುಂತೈತಿ. ಸ್ವಲ್ಪ ಸ್ವಲ್ಪ ಐತಿ, ಜುಡ್ರ ಅಂತಾರೆ ಇದಕ್ಕೆ. ತುಂತುರು ಮಳೆ ಯಾವ ಥರ ಐತಿ ನೋಡ್ರಿ ಇಲ್ಲಿ ನೋಡ್ರಿ. ಆ ಕಡೆ ನೋಡ್ರಿ ಎಷ್ಟು ಡೀಪ್ ಐತಿ ಮಳೆ, ಎಷ್ಟು ದಟ್ಟವಾಗಿ ಮಾಡ ಕಾಣಿಸ್ತೈತಿ. ಇಲ್ಲೆಲ್ಲ ಸುತ್ತಲೂ ಮುಂದಲ ಒಂದು ಯಾವ ವಸ್ತು ಕಾಣ್ಲಾರ್ದಂಗೆ ಪೂರ್ತಿ ಕೆಮ್ಮಾಡೈತಿ, ಪೂರ್ತಿ ಮಾಡೈತಿ ಅಲ್ಲಿ. ಅದ ಈ ಕಡೆ ನೋಡ್ರಿ, ಇಲ್ಲಿ ಎಷ್ಟು ಕ್ಲಿಯರ್ ಕಾಣಿಸ್ತೈತಿ ಇಲ್ಲಿ ನೋಡ್ರಿ. ಸೂರ್ಪಾನ್ ಹೂವು ಎಷ್ಟು ಕ್ಲಿಯರ್ ಕಾಣ್ತೈತಿ. ಸನ್ಫ್ಲವರ್ ಸೂರ್ಯಕಾಂತಿ ಹೂಗಳು ಕ್ಲಿಯರ್ ಆಗಿ ಕಾಣಿಸ್ತಾವ. ಈ ಹೊಲೊಳಗೆ ಮಳೆ ಕಡಿಮೆ ಐತಿ. ಅದ ಈಚೆ ಕಡೆ ಸೈಡ್ ನೋಡ್ರಿ, ಇಲ್ಲಿ ಈ ಯಾವ ಕಡೆ ಎಷ್ಟು ಜೋರು ಬರತೈತಿ ನೋಡ್ರಿ, ಇಲ್ಲಿ ಹೆಂಗೆ ಜೋರು ಬರತೈತಿ ನೋಡ್ರಿ. ಇಲ್ಲಿ ಮಳೆ ಇನ್ನೂ ಉದುರಾಕತೈತಿ, ಹನಿ ಇನ್ನೂ ಉದುರಾಡಕತ್ತೇವ ನೋಡ್ರಿ ಇಲ್ಲಿ. ಇಲ್ಲಿಷ್ಟು ಇಲ್ಲಿಷ್ಟು ತೋದೈತಿ, ಈ ಕಡೆಯಿಂದ ಪೂರ್ತಿ ಕಡಿಮೆ ಐತಿ ನೋಡ್ರಿ. ಇಲ್ಲಿ ಹಿಂಗೆ ಸರ್ದಂಗೆ ಸರ್ದಂಗೆ ಇನ್ನೂ ಕಡಿಮೆನೇ ಐತಿ. ಈ ಕಡೆಯಿಂದ ಆ ಕಡೆ ಜಾಸ್ತಿ ಐತಿ ನೋಡ್ರಿ ಇಲ್ಲಿ.
ಈ ರೋಡ್ನೊಳಗೂ ಮಳೆ ಒಂದು ವ್ಯತ್ಯಾಸ ನಿಮಗೂ ಕ್ಲಿಯರಾಗಿ ಕಾಣಕತ್ತೈತಿ. ಈ ಕಡೆಯಿಂದ ಈ ಕಡೆ ಜಾಸ್ತಿ ಐತಿ ಇರೋದು ಈಗ ನಾವು ನೋಡಾಕತ್ತಿದ್ದು. ಅದರ ಸುತ್ತಲೂ ಮೋಡನು ನೋಡಾಕತ್ತೀರಿ ನೀವು, ಮಾಡಿ ಯಾವ ಥರ ಆಗೈತೆ ಅನ್ನೋದು ನೋಡಾಕತ್ತೀರಿ. ನೋಡ್ರಿ, ಮತ್ತಷ್ಟು ಜೋರು ಬಂತು. ಈ ಕಡೆ ಆಗ್ತಾ ಆಗ್ತಾ ಆ ಕಡೆ ಹೊಂಟೈತೆ ಅದು. ಈ ಕಡೆ ನೋಡ್ರಿ, ಇಲ್ಲಿ ಎಷ್ಟು ಎಷ್ಟು ಕಡಿಮೆ ಐತಿ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಪೂರ್ತಿ ರೋಡ ಯಾವ ಥರ ಇನ್ನು ಒಣಗಿದ್ದೈತಿ ನೋಡ್ರಿ ಇಲ್ಲಿ. ಅದ ಇನ್ನೂ ಸ್ವಲ್ಪ ನಾವು ಈ ಕಡೆಯಿಂದ ಮುಂದೆ ಇನ್ನೂ ಅಷ್ಟು ಹೋದಂಗೆ ಇದಕ್ಕೆ ದೊಡ್ಡ ಮಳೆ ನೋಡ್ರಿ. ಹಿಂಭಾಗದೊಳಗೆ ಗುಡ್ಡ ನೋಡ್ರಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತೈತಿ ನೋಡ್ರಿ. ಇಲ್ಲಿ ಮೋಡ ಸಹ ಮಳೆ ಮಾಡು ಅಲ್ಲಿ ಎಷ್ಟು ಕಡಿಮೆ ಐತಿ ನೋಡ್ರಿ. ಅದ ಈ ಕಡೆ ನೋಡ್ರಿ, ಇಲ್ಲಿ ಎಷ್ಟು ಜೋರಾಗಿ ಮಳೆನೂ ಆಗಾಕತೈತಿ. ಆ ಆ ಥರ ಒಂದು ಮೋಡನು ನೋಡ್ರಿ ಯಾವ ಥರ ಮುಸುಕಿ ಹಾಕೈತಿ. ನೋಡ್ರಿ, ಗಿಡ ಸಹ ಕ್ಲಿಯರಾಗಿ ಕಾಣಿಸ್ತಾವಲ್ದು ನೋಡಾಕತ್ತೀರಿ. ಎಷ್ಟು ವ್ಯತ್ಯಾಸ ಐತಿ ನೋಡ್ರಿ ಮಳಿದು ಇಲ್ಲಿಂದ ಇಲ್ಲೇ ನೋಡ್ರಿ. ಇನ್ನೂವರೆಗೂ ಈ ಕಡೆ ಜಾಸ್ತಿ ಬರೋಲ್ದು, ಅದ ಜಸ್ಟ್ ಹನಿ ಹನಿ ಸ್ವಲ್ಪ ಜುಡ್ರಂತಾರ, ಸ್ವಲ್ಪ ಸ್ವಲ್ಪ ಮಳೆ ಹನಿ ಉದುರಾಕತ್ತೇವ ಅಷ್ಟ. ಬಟ್ ಆ ಕಡೆನೇ ಹೋಗ್ಕತ್ತದ ಇನ್ನು ನೋಡ್ರಿ. ಇನ್ನೂ ಒಣಗಿದ ರೋಡನ್ನ ಐತಿ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ನೋಡ್ರಿ, ಅದ ಈ ಕಡೆ ನೋಡ್ರಿ ಇಲ್ಲಿ ಎಷ್ಟು ಜೋರ್ ರಭಸದಿಂದ ಮಳೆ ಬೀಳಾಕತ್ತೈತಿ ನೋಡ್ರಿ. ನೋಡ್ರಿ ಅದ ಒಂಥರ ನೋಡ್ರಿ, ಇದ ಬಲಕಿನ ಸೈಡನು ಕಡಿಮೆನ ಕಾಣಿಸ್ತೈತಿ ನೋಡ್ರಿ, ಎಷ್ಟು ಜೋರ್ ಐತಿ ಅಲ್ಲಿ ನೋಡ್ರಿ. ಇಲ್ಲಿ ಮಳೆ ಹನಿ ಎಷ್ಟು ಜೋರು ಬೀಳಾಕತ್ತೈತಿ ನೋಡ್ರಿ. ನಾ ನಿಂತ ಬಲಕಿನ ಸೈಡ್ ನೋಡ್ರಿ ಎಷ್ಟು ಕಡಿಮೆ ಐತಿ, ಅದ ಎಡ ಬಾಜು ಎಷ್ಟು ಜೋರು ಹೊಡ್ಯಾಕತ್ತೈತಿ. ಬಲಕಿನ ಸೈಡ್ ಕಡಿಮೆ ಐತಿ. ಇದು ನೋಡಿ, ಇದನ್ನು ನೋಡೋದು ಎಡಕಿನ ಸೈಡ್, ಇದು ಬಲಕಿನ ಸೈಡ್ ಈಗ ನೋಡೋದು ನೋಡ್ರಿ ಇಲ್ಲಿ ಎಷ್ಟು ಕಡಿಮೆ ಐತಿ. ಇಲ್ಲಿ ಗುಡ್ಡನು ಸಹ ಕ್ಲಿಯರ್ ಆಗಿ ಕಾಣಿಸ್ತಾವ, ಎಲ್ಲ ಗಿಡಗಳು ಸಹ ಕ್ಲಿಯರ್ ಆಗಿ ಕಾಣಿಸ್ತಾವ. ಅದ ಈಚೆ ಕಡೆ ಸೈಡ್ ನೋಡ್ರಿ ಯಾವ ಥರ ಫುಲ್ ಪ್ಯಾಕ್ ಆದಂಗೆ ಕಾಣಿಸ್ತೈತಿ. ಇನ್ನೂ ಸ್ವಲ್ಪ ಅಲ್ಲಿಲ್ಲಿಂತನ ಈ ಕಡೆ ಇನ್ನೂ ಅಷ್ಟು ಸರಿತಿದ್ ಮಳೆ ಈ ಕಡೆ ಜಾಸ್ತಿ ಆಗಕತ್ತೀನಿ ಮತ್ತೆ ನೋಡ್ರಿ, ಇಲ್ಲೂ ಆಗಕತ್ತಿ ನೋಡ್ರಿ. ಅಗಳೇ ಎಷ್ಟು ಇದು ರೋಡ್ ಇನ್ನೂ ಒಣಗಿದ್ದೈತು ನೀವು ನೋಡಿರಿ. ಈಗ ನೋಡ್ರಿ ಇನ್ನೂ ಎಷ್ಟು ಜೋರ ಆಗತ್ತಿ.
ನೋಡ್ರಿ ಇಲ್ಲಿ ಬಂತು, ಇನ್ನೂ ಈ ಕಡೆನ ಬರಾಕೈತಿ ಮಳೆ ರೀ. ಹ್ಞೂ ಕ್ಯಾಮ್ರಾಕ್ ನೀರು ಸಿಡಾಕೈತಿ ನೋಡ್ರಿ. ಕ್ಯಾಮ್ರಾಕ್ ನೀರು ಬಿದ್ರೆ ನೋಡ್ರಿ ವಿಡಿಯೋ ಯಾವ ಥರ ಬ್ಲರ್ನ್ ಆಗ್ತೈತಿ. ಹ್ಞೂ ಹ್ಞೂ ನೋಡ್ರಿ, ಇಲ್ಲಿ ನೀರು ಹೆಂಗೆ ಹರಿದು ಬರತೈತಿ ನೋಡ್ರಿ. ಇನ್ನೂ ನೀರು ಈ ಕಡೆ ಅಲ್ಲಿ ಜಾಸ್ತಿ ಮಳೆ ಆಗಿದ್ಲಿಂತ್ರ ಅಲ್ಲಿ ಬಿದ್ದಂಥ ನೀರು ಹೆಂಗೆ ಹರಿದು ಬರತೈತಿ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಮುಂದೆ ಇನ್ನೂ ಬಯಲು ಜಾಗ ಐತಿ ಇಲ್ಲಿ, ಈ ಕಡೆಯಿಂದ ಹರಿದು ಬರಾಕತೈತಿ ನೋಡ್ರಿ ಇಲ್ಲಿ. ಈಗ ನೋಡ್ರಿ ಹರಿದು ಹೊಂಟೈತಿ, ಆ ಕಡೆ ಇಲ್ಲ, ಈಗ ಈ ಕಡೆಯಿಂದ ಈಗ ನೋಡ್ರಿ ಇಲ್ಲಿ ಈಗ ಈ ಕಡೆಯಿಂದ ಹರಿದು ಬರತೈತಿ. ಇಲ್ಲೆಲ್ಲ ಮಳೆ ನೋಡ್ರಿ ಯಾವ ಪರಿ ಹೊಡಿತಿ ಇನ್ನೂವರೆಗೂ. ಇಲ್ಲಿ ಕಡಿಮೆ ಇದ್ದದ್ದು ನಾವು ನಿಂತದ್ದು ನೋಡ್ರಿ ಅಲ್ಲಿ ನೋಡ್ರಿ ಮಾಡಿ ಯಾವ ಥರ ಹೊಳ್ಳಿ ಮತ್ತೆ ಪ್ಯಾಕ್ ಆಗುತ್ತೆ, ಎಷ್ಟು ಮಾಡತ್ ನೋಡ್ರಿ. ನೋಡ್ರಿ ಈಚೆ ಕಡೆ ಸೈಡ ಪೂರ್ತಿಯಾಗಿ ಕ್ಲಿಯರಾಗಿ ಕಾಣಿಸ್ತೈತಿ ನೋಡ್ರಿ. ಇಲ್ಲಿಗ ಗುಡ್ಡ ಬೈಲ್ ಕಾಣಿಸ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಮಳೆ ಹನಿ ಬೀಳುವ ಒಂದು ಇದು ಸಹ ಕ್ಲಿಯರ್ ಕಾಣಿಸ್ತೈತಿ, ದೂರದಿಂದನೂ ಕ್ಲಿಯರಾಗಿ ಕಾಣಿಸ್ತೈತಿ ನೋಡ್ರಿ ಇಲ್ಲಿ. ನೋಡ್ರಿ ಈ ಥರ ಹೆಂಗೆ ವ್ಯತ್ಯಾಸಗಳದ ನೋಡ್ರಿ. ಮಳೆ ಬೀಳುವ ಒಂದು ಕೊನೆ ಇದು ನೋಡ್ರಿ. ಇಲ್ಲಿನೂ ಮಾಡ ಆ ಥರ ಇನ್ನೂ ಸರ್ದೋತು. ಇಲ್ಲಿ ಜಾಸ್ತಿ ಎಷ್ಟು ಇತ್ತಲ್ಲ ಆ ಕಡೆ ಇನ್ನೂ ಸರ್ದೋತು. ಈ ಕಡೆ ಇನ್ನೂ ಬೈಲೈತಿ. ಇಲ್ಲಿ ಆಗಿ ಹೋಗಿ ಎಷ್ಟು ಕುಲ್ಲಾಗೈತಿ ಇದು ಹಿಂದ್ ಹಿಂಬಾಗಿದನ್ನು ನೋಡೋದು ಈಗ ನೋಡ್ರಿ. ಇಲ್ಲಿ ಎಷ್ಟು ಇನ್ನೂ ಮಂಜು ಮಂಜು ಕಾಣಿಸ್ತೈತಲ್ಲ ಆ ಕಡೆ, ಈ ಕಡೆಯಿಂದ ಆ ಕಡೆ ಹೋ ಹೋತದ ಇಷ್ಟು ಮೋಡ ಮಾಡು ನೋಡಿ. ಎಷ್ಟು ದೂರ ದೂರವರೆಗೂ ಆದರೂ ಎಷ್ಟು ಕ್ಲಿಯರ್ ಆತ. ಇಲ್ಲೇ ಎದುರಿನ ಗಿಡಗಳು ಸಹ ಕ್ಲಿಯರ್ ಕಾಣಿಸ್ತಿದಿಲ್ಲ. ಈಗ ನೋಡ್ರಿ ಇನ್ನೂ ಬಯಲಾತ್ ನೋಡ್ರಿ. ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ಇಷ್ಟಿಷ್ಟು ವ್ಯತ್ಯಾಸಗಳು ಆಗ್ತಾವೆ ನೋಡ್ರಿ. ಆ ಕಡೆಯಿಂದ ಬಿಟ್ಟು ಇನ್ನೂ ಒಂದು ಅರ್ಧ ಕಿಲೋಮೀಟ್ರ್ ನಂತರ ಈ ಕಡೆ ದೂರ ಹೋದ್ರೆ ನೋಡ್ರಿ ಇಲ್ಲಿ ಇನ್ನೂ ಕ್ಲಿಯರಾಗಿ ಯಾವ ಥರ ಒಣಗಿದನ ರೋಡನ ಐತಿ ನೋಡ್ರಿ ಇಲ್ಲಿ. ಹೆಚ್ಚು ಕಡಿಮೆ ಒಂದು ಕಿಲೋಮೀಟ್ರ್ ನಂತರ ಮುಂದೆ ಹೋದ್ರೆ ಒಂದು ಹನಿನೂ ಮಳೆ ಆಗೈತೇನಿಲ್ಲ ಅನ್ನುವಂಥ ಒಂದು ವ್ಯತ್ಯಾಸ ಸಹ ನೋಡಾಕತ್ತೀರಿ ನೋಡ್ರಿ. ಅಲ್ಲಿ ಆ ಕಡೆ ಇದ್ದೆ ನಾನು ಅಲ್ಲಿ ಮಳೆ ಆಗುವಾಗ ಆ ಕಡೆಯಿಂದ ಈ ಕಡೆ ಬಂದ್ರೆ ಬಂದ್ರೆ ನೋಡ್ರಿ ಇಲ್ಲಿ ಈಗ ಇಲ್ಲಿ ಮಳೆ ಒಂದು ಹನಿ ಒಂದು ಹನಿ ಉದುರಿದಾರಗತೆ ಅಷ್ಟೇ ಕಾಣಿಸ್ತೈತಿ ನೋಡ್ರಿ. ಅಲ್ಲಿ ಅಲ್ಲಿ ಇನ್ನೂ ಮೋಡನು ಯಾವ ಥರ ಐತಿ ನೋಡ್ರಿ. ಇಲ್ಲಿ ನೋಡ್ರಿ ಮಳೆ ಜಸ್ಟ್ ಹಿಂಗೆ ಉದುರಿ ಹೋಗೈತಿ ಫಾಸ್ಟಾಗಿ. ಈ ಥರ ಮಳೆ ವ್ಯತ್ಯಾಸಗಳು ಅದಾವ ನೋಡ್ರಿ. ಇಲ್ಲಿ ನೋಡ್ರಿ ಹೆಂಗೆ ಒಣ ಒಣಗಿದ ಹೊಲನ ಐತಿ, ಒಣಗಿದ ರೋಡನ ಐತಿ ನೋಡ್ರಿ. ಅದ ಮುಂದೆ ಕೆಲವು ಕಿಲೋಮೀಟ್ರ್ ಐದರಿಂದ ಆರು ಕಿಲೋಮೀಟ್ರ್ ಮುಂದೆ ಬಂದಿಂದ ಈ ಕಡೆ ನೋಡ್ರಿ ಎಷ್ಟು ಇನ್ನೂ ಜೋರಾಗಿ ಆಗಿ ಹೋಗೈತಿ ಮಳಿ. ಇಲ್ಲಿ ನೋಡ್ರಿ ಹೊಲದೊಳಗೆ ಯಾವ ಥರ ನೀರು ನಿಂತಾವು. ಇಲ್ಲಿ ಈ ಹೊಲದೊಳಗೆ ನೋಡಕತ್ತೀರಿ ನೀವು ನೋಡ್ರಿ ಎಷ್ಟು ಎತ್ತರ ನೀರು ನಿಂತಾವು.
ನೋಡ್ರಿ ಇಲ್ಲಿ ಪೂರ್ತಿ ಹೊಲ ಪೂರ್ತಿನೂ ಇಷ್ಟು ರೋಡ್ ನಿಂತಾವು. ಇದ ಇಷ್ಟೊಳಗನ ಇಷ್ಟಿಷ್ಟು ವ್ಯತ್ಯಾಸಗಳದಾವ ನೋಡ್ರಿ ಮಳೆದ. ನೋಡ್ರಿ ಇಲ್ಲಿ ಹೊಲ ಪೂರ್ತಿಯಾಗಿ ಅದು ಎಷ್ಟು ಎತ್ತರಕ್ಕೆ ನೀರಂತ ನೋಡ್ರಿ ಇಲ್ಲಿ. ಈ ಥರದ ಮಳೆಯ ಒಂದು ವ್ಯತ್ಯಾಸ. ಒಂದು ಕಡೆ ಮಳೆ ಆದ್ರೆ ಒಂದು ಕಡೆ ಆಗಿಲ್ಲ ಅನ್ನೋದು ಕೇಳ್ತಿದ್ದೀವಿ. ಆದ್ರೆ ಮಳೆಯ ಕೊನೆ ಮತ್ತು ಮಳೆಯ ಆರಂಭ ನಾವು ನೋಡಿದ್ದಿಲ್ಲ. ಆದರೆ ಈ ವಿಡಿಯೋದ ನೋಡಿದೆವು. ಓಕೆ, ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡು, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.